ಆತ್ಮೀಯ ಗೆಳೆಯರೇ, ಕೃಷಿ ಕೇವಲ ಬೀಜ ಬಿತ್ತಿ ಬೆಳೆ ಬೆಳೆದು ಮಾರಾಟ ಮಾಡೋದಲ್ಲ. ಈ ಕಾಲದಲ್ಲಿ ತಂತ್ರಜ್ಞಾನ ಬೆಳೆಸಿ ನಾವು ಒಂದು ವೇಳೆ ಕೃಷಿ ಮಾಡಿದ್ದೇ ಆದಲ್ಲಿ ಈ ರೀತಿ ಏನಪ್ಪ ಅಂದ್ರೆ ಲಕ್ಷ ಲಕ್ಷಗಟ್ಟಲೆ ನಾವು ದುಡ್ಡನ್ನು ಸಂಪಾದನೆ ಮಾಡ್ಬೋದು. ಇದು ಪಪ್ಪಾಯ ವನ. ಸುಮಾರು ನಾಲ್ಕು ಎಕರೆ ಪಪ್ಪಾಯ ಏನಪ್ಪ ಅಂದ್ರೆ ಇಲ್ಲಿ ಬೆಳೆದಿದ್ದಾರೆ. ಲಕ್ಷ ಲಕ್ಷಗಟ್ಟಲೆ ಸಂಪಾದನೆಯನ್ನು ಇವರು ಮಾಡುತ್ತಿದ್ದಾರೆ. ಹೀಗಾಗಿ ನಾವು ಎಲ್ಲಿಯವರೆಗೆ ಕೃಷಿಯಲ್ಲಿ ತಂತ್ರಜ್ಞಾನ ಅಳವಡಿಸಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೆ ನಮಗೂ ಲಾಭ ಸಿಗುವುದಿಲ್ಲ. ಅದಕ್ಕೇನಪ್ಪ ಅಂದ್ರೆ ನಾವು ತಂತ್ರಜ್ಞಾನ ಅಳವಡಿಸ್ಕೊಂಡು ಒಳ್ಳೆ ರೀತಿಯಿಂದ ಕೃಷಿ ಮಾಡಿದ್ದೇ ಆದ್ರೆ, ನೋಡಿರಿ ಪಪ್ಪಾಯ ಹದಿನೈದು ರೂಪಾಯಿ ಕಿಲೋ ಮಾರಾಟ ಮಾಡ್ತಿದ್ದಾರೆ. ಅವ್ರು ಅಂತಾರೆ ನಮಗೆ ಹತ್ತು ರೂಪಾಯಿ ಕಿಲೋ ಮಾರಿದ್ರೂ ಕೂಡ ಸಾಕಷ್ಟು ಲಾಭ ಆಗ್ತದೆ. ಹೀಗಾಗಿ ಇವರು ನನ್ನ ಅನಿಸಿದ ಮಟ್ಟಿಗೆ ಒಂದು ಈ ವರ್ಷ ಒಂದು ಮೂವತ್ತರಿಂದ ನಲ್ವತ್ತು ಲಕ್ಷ ರೂಪಾಯಿ ಸಂಪಾದನೆ ಮಾಡ್ತಿದ್ದಾರೆ. ಅದಕ್ಕೆ ಇಂಥ ಒಂದು ತಂತ್ರಜ್ಞಾನ ಅಳವಡಿಸ್ಕೊಂಡು ದಯಮಾಡಿ ಒಂದು ಒಳ್ಳೆಯ ರೀತಿಯಿಂದ ಕೃಷಿ ಮಾಡಿದಾಗ ನಮಗೆ ಸಾಕಷ್ಟು ಏನಪ್ಪ ಅಂದ್ರೆ ಲಾಭ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನಮಸ್ಕಾರಗಳು.